ವೀರಾವೇಶದಿಂದ ಮಾತಾಡ್ತಕ್ಕಂಥದ್ದು, ಒಬ್ಬ ವೇದಿಕೆ ಮೇಲಿರ್ತಕ್ಕಂಥ ನಾಯಕನ ವೀರಾವೇಶದ ಮಾತು ನಮ್ಮನ್ನೆಲ್ಲ ರೋಮಾಂಚನ ಮಾಡಿ, ಏನು ನರನಾಡಿಗಳೆಲ್ಲ ಹೇ ಏನು ನಮ್ಮ ಅಣ್ಣ ಮಾತಾಡಿದ್ದು ಅನ್ನಂಗಾಯ್ತದೆ. ಅಂದರೆ ಈ ಕ್ಷೇತ್ರ, ಸಹಕಾರ ಕ್ಷೇತ್ರ ಪ್ರತಿಯೊಬ್ಬ ವ್ಯಕ್ತಿಯ ಜೀವನದ ಅವಿಭಾಜ್ಯ ಅಂಗ ಆಗಿದ್ರೂ ಕೂಡ ವಿಚಾರಗಳು ಸ್ವಲ್ಪ ಕೇಳಬೇಕಾದಾಗ ಸ್ವಲ್ಪ ನಿದ್ದೆಗೆ ಎಳ್ಕೊಂಡು ವಾತಾವರಣ ಹಂಗದೆ ಕಣೋ ಗಂಗರಾಜಣ್ಣ, ವಾತಾವರಣ ಹಂಗಾಗಿ. ಮೂರ್ತಣ್ಣ ಈ ಒಂದು ದೊಡ್ಡ ಒಂದು ಭವನವನ್ನು, ಕ್ಷೀರ ಭವನವನ್ನು ಏನು ಅವರು ಅತ್ಯಂತ ಆಸಕ್ತಿಯಿಂದ ಇದನ್ನ ನಾನು ಮಾಡಬೇಕು. ಇದಕ್ಕಾದಂಥ ಗಲಾಟೆಗಳು ಸಾಕಷ್ಟು ನಿಮಗೆ ಗೊತ್ತು. TAPCMS ಇಂದ ಜಾಗ ಕೊಡಬೇಕು, ಕೊಡಬಾರ್ದು ರೀ. TAPCMS ಅಲ್ಲಿ ಇರ್ತಕ್ಕಂಥವ್ರದ್ದು, ಹಾಲ್ ಡೈರಿಯಲ್ಲಿ ಇರ್ತಕ್ಕಂಥವ್ರೇ ಅಲ್ಲೂ ಸದಸ್ಯರು, ಷೇರ್ದಾರರು, ಇಲ್ಲೂ ಅವರೇನೆ. ಅವರು ಕೊಟ್ಟರೇನು ತಪ್ಪಾಗಲ್ಲ. ಇದು ರೈತನ ಸಂಸ್ಥೆ, ಮತ್ತೊಂದು ರೈತ ಸಂಸ್ಥೆಗೆ ಹೋಗಬೇಕು ಅಂದರೆ ಅನೇಕ ರಾಜಕೀಯ ವಿರೋಧಿಗಳು ಅವತ್ತು ಅದೇನೇನೋ ಮಾಡಿದ್ರು. ನಾನು TAPCMS secretary Narayan phone ಮಾಡಿ, ಅನೇಕರು ಅಂತ ಏನು ಬಸವರಾಜನ ಹೇಳ್ತೀನಿ, ಮಾಜಿ ಶಾಸಕರಾದಂಥ ಎ ಮಂಜೂರವರೇ, ನಾರಾಯಣ, TAPCMSನವರು ಬೆಂಗಳೂರು ಹಾಲಿನ ಡೈರಿಗೆ ನೀವು ಈ ಜಾಗವನ್ನು ಕೊಟ್ಟಿರ್ತಕ್ಕಂಥದ್ರೊಳಗೆ ಎಷ್ಟು ಈ ಟೇಬಲ್ ಕೆಳಗೆ ದುಡ್ಡಿನ ವ್ಯವಹಾರಗಳು ನಡೆದಿವೆ ಅಂತಕ್ಕಂಥದ್ದು ಎಂಥ ಮುಟ್ಟಾಳ ತಿಳುವಳಿಕೆ ಅಂತ ನಾನು ಪಾಪ ನಾನೇನು ಅವ್ರನ್ನ ವ್ಯಕ್ತಿಗತವಾಗಲ್ಲ, ಅವರ ತಿಳುವಳಿಕೆ ಬಗ್ಗೆ ಮಾಜಿ ಶಾಸಕರಿಗಿದ್ದಂಥ ತೀರಾ ಕಡಿಮೆ ತಿಳುವಳಿಕೆ. ಏನಪ್ಪ, ಅವರೊಬ್ಬರಿದ್ದಾರೆ, ಅವರೊಬ್ರು ಹುಲಿಕಟ್ಟೆ ಮಹಾ ಸಂಸ್ಥಾನದ ಸ್ವಯಂ ಘೋಷಿತ ಸಹಕಾರಿ ರತ್ನ. ಅಂದರೆ ಒಂದು ಖುಷಿ ಏನು ಅಂದರೆ, ನನಗೆ ವಿರೋಧಿಯಾಗಿದ್ರು ಪಾಪ ಸಹಕಾರಿ ರತ್ನ ಅಂತ ಬಾಯಿ ತುಂಬ ಕರೆಯೋನು ಮಂಜಣ್ಣ. ಸಹಕಾರಿ ರತ್ನ ಅಂದರೆ ನನ್ನ ಹೆಸರು ತಗೋತಾನೆ ಇರಲಿಲ್ಲ. ಅಂದರೆ ಸ್ವಯಂ ಘೋಷಿತ ಅನ್ನೋನು. ಅವ್ನು ಕೂಗೆ ಬಿಡ್ತೋ ಅಥವಾ ನಿಮ್ಮ ಆರೈಕೆ, ನಿಮ್ಮ ಆಶೀರ್ವಾದ ಮುಟ್ತೋ, ಸರ್ಕಾರ ಗುರುತಿಸ್ಬಿಟ್ಟಿಲ್ಲ ರೀ, ಅವನಿಗೊಂದು ಸಹಕಾರ ರತ್ನ ಕೊಡಂದ್ರೆ ಅವನು ತಿರುಗ್ತಾ ಇರ್ತಾನೆ ಸ್ವಲ್ಪ ಕ್ಷೇತ್ರದಲ್ಲಿ ಅಂತಕ್ಕಂಥ ವಿಚಾರ ಅಂತೂ ಆಯ್ತು. ಮಂಜಣ್ಣ ಬೇರೆ ಏನೇ ನನ್ನ ಟೀಕೆ ಮಾಡ್ತಿದ್ರು, ಪಾಪ ಬಾಯಿ ತುಂಬ ಕರಿಯೋನು ಸಹಕಾರ ರತ್ನ, ಸಹಕಾರ ರತ್ನ. ಹಿಂದಕ್ಕೆ ಒಂದು ಪದ ಸೇರಿಸ್ಕೊಳ್ಳೋನು ಸ್ವಯಂ ಘೋಷಿತ. <laughs> ಇದು 15-20 ವರ್ಷಗಳ ಸಹಕಾರಿ ನಡಿಗೆ ಏನೈತೆ, ನಿಮ್ಮೆಲ್ಲರ ಆಶೀರ್ವಾದದಿಂದ ಪ್ರಾಮಾಣಿಕವಾಗಿ ಏನು ಇದನ್ನು ವೇದಿಕೆ ಮೇಲೆ ನಿಂತಿದ್ದೀನಿ. ಎರಡು ಮಾತನ್ನು ನಾವು ಯಾವುದಾದ್ರೂ ಒಂದು ಬೀಗರೂಟಕ್ಕೋ ಮನೆಗೆ ಯಾವುದೋ ಒಂದು ಊಟಕ್ಕೆ ಹೋದಾಗ ಸಪ್ಪೆನೇ ಇದ್ಬಿಡ್ಲಿ, ಸರಿ ಹೆಂಗೈತೆ ಅಂದರೆ ತುಂಬ ಚೆನ್ನಾಗೈತೆ ಬಿಡ್ರಿ ಅಂತೀವಿ, ಶಿಷ್ಟಾಚಾರ. ಹಂಗೇನೆ ವೇದಿಕೆ ಮೇಲೆ ಬಂದಾಗ ವಿಚಾರ ಏನೇ ಇದ್ರೂ ನಿಮ್ಮ ಆಶೀರ್ವಾದ, ನಿಮ್ಮ ಆಶೀರ್ವಾದ ಇಲ್ಲ. ಪ್ರಾಮಾಣಿಕವಾಗಿ ನನ್ನ ಮಂದಾಳದಿಂದ ಹೇಳ್ತಾ ಇರ್ತಕ್ಕಂಥ ಮಾತು.
2008 ಅಥವಾ 2009ರಲ್ಲಿ ಕ್ಷೇತ್ರ, 2007ರೊಳಗೆ ಕ್ಷೇತ್ರ ವಿಂಗಡಣೆಯಾಗಿ, ಪುನರ್ ವಿಂಗಡಣೆಯಾಗಿ ಬಿಡದಿ ಮತ್ತು ಕೂಟ್ಗಲ್ಲು ಮಾಗಡಿ ವಿಧಾನಸಭಾ ಕ್ಷೇತ್ರಕ್ಕೆ ಬಂದ ನಂತರ ಬಾಲಣ್ಣ ನಾನೊಬ್ಬನಿಗೆ ಇಲ್ಲಿರ್ತಕ್ಕಂಥ ಎಲ್ಲ ನಾಯಕರುಗಳ ಜೊತೆ ನೀನು ಸ್ವಲ್ಪ ಜಾಸ್ತಿ ಜವಾಬ್ದಾರಿಗೆ ನಿನ್ನ ವಕೀಲ ವೃತ್ತಿ ನಿಲ್ಸ್ ಬರಬೇಕು ಅಂತ ಬಂದು ನನ್ನ ಆಸಕ್ತಿ ಯಾವ ಕ್ಷೇತ್ರದಲ್ಲಿ ಐತಿ ಅಂತಕ್ಕಂಥ ಮೊದಲನೇ ಗುರುತಿಸುವಿಕೆ ಬಾಲಣ್ಣನಿಂದ ಆಗಿದ್ದು ಅಂತ ಅಂದರೆ, ನಾನು ಅಣ್ಣ ತಮ್ಮ ಏನೋ ವೇದಿಕೆ ಮೇಲೆ ಬಾಲಣ್ಣನ ಹೊಗಳುತ್ತಾವನೆ ಇಲ್ಲ, ಖಂಡಿತ ಇಲ್ಲ. ಯಾರ್ಯಾರಿಗೆ ಯಾವ್ಯಾವ ಅಭಿರುಚಿ ಅಂತಕ್ಕಂಥದ್ದು. ಈಗ ಧನಂಜಯನ ಎಲ್ಲೇ ಬಿಡಿ, ನಾನು ಇಲ್ಲ ಒಂದು ಪಾತ್ರ ಹಾಕ್ಲೇಬೇಕು, ಒಂದು ನಾಟಕ ಮಾಡಲೇಬೇಕು ಹೋಯ್ತಾ ಇರ್ತಾನೆ, ಯಾವುದೋ ಒಂದು ಕಲ್ತಿರ್ತಾನೆ, ಪೂರಾ ಒಟ್ಟು ಕಲೆ ಐತೆ. ಈಗ ಅದ್ರೊಳಗೂ ಸಾಕಷ್ಟು ಜನ ನೀವು ಇದ್ದೀರಿ. ಅದೇನು ಧನಂಜಯ ಎಷ್ಟು ಜನ ಇಲ್ಲಿರ್ತಕ್ಕಂಥವ್ರು, ರಂಗನಾಥ ನಗ್ತಾವ್ ನನ್ನ ಹೆಸರು ಹೇಳಿಲ್ಲ ಅಂತ. ಧನಂಜಯ ನಾಯಕ ಅಭಿಜಾತ ಕಲಾವಿದ. ಇದು ಅವ್ರವ್ರಿಗಿರ್ತಕ್ಕಂಥ ಅಭಿರುಚಿ, ಅದನ್ನು ಗುರುತಿಸ್ತಕ್ಕಂಥದ್ದು ಒಂದು ಕಲೆ. ಇಲ್ಲಾಂದ್ರೆ ಇವನ್ನ ತಗೊಂಡೋಗಿ ರಾಜಕಾರಣದಲ್ಲಿ ಸ್ವಲ್ಪ ಹಂಗೆ ಹಿಂಗೆ ಆಡ್ಬೋದು, ರಾಜಕಾರಣದ ಜೊತೆಗೆ ಈ ಸಹಕಾರ ಕ್ಷೇತ್ರದಲ್ಲಿ ಇರಲಿ ಅಂತಕ್ಕಂಥ ಗುರುತಿಸತಕ್ಕಂಥ ಕೆಲಸ ಬಾಲಣ್ಣವ್ರು ಮಾಡಿ ಏನ್ ಬಿಟ್ರು, ಅದಕ್ಕೆ ನೀವು ನೀರೆರೆದಂಥವ್ರು. ಇಲ್ಲಿ ಕುಳಿತಿರ್ತಕ್ಕಂಥ ಎಲ್ಲ ಅಣ್ಣ ತಮ್ಮಂದಿರು ನೀವೇನಿದ್ದೀರಿ, ರೈತರ ಸಾಲ ಸೋಲಗಳ ಒಂದು ಕೇಂದ್ರ, ಅದನ್ನ ತಮಗೆ 20,000, 30,000, 5,000ಕ್ಕೆ ಹೊಡೆದಾಡ್ದಂಥ ಪರಿಸ್ಥಿತಿ ಇದ್ದಂಥದ್ದು. 2010ರಲ್ಲಿ ನಾನು ನಿರ್ದೇಶಕನಾಗಿ ನಿಮ್ಮ ಆಶೀರ್ವಾದದಿಂದ ಏನು ಜಿಲ್ಲಾ ಬ್ಯಾಂಕಿಗೆ ಬಂದೆ, ಮಾಗಡಿ ತಾಲೂಕಿನ ಒಟ್ಟಾರೆ ಸಾಲ 28 ಸೊಸೈಟಿ ಅವತ್ತಿರಲಿಲ್ಲ, 29ನೇದು ಚಂದ್ರೇಗೌಡರು, ನಾನು ಎಲ್ಲ ಸೇರಿ ಪ್ರಾರಂಭ ಮಾಡಿದಂಥ ಮುಚ್ಚೋಗಿದ್ದಂಥದ್ದು. ಅದನ್ನು ಹೊಸ ಹೆಸರು ಕೊಟ್ಟು ನಾವು ಜುಟ್ನಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಂಘ 29, ಅದರೊಳಗೊಂದು 10ರಿಂದ 12 ಸಮರ್ಪಕವಾಗಿ ನಡೀತಿದ್ದು. ಮಿಕ್ಕವು ಸೋಲೂರು, ಬೆಳಗುಂಬ, ವಿಜಿ ದೊಡ್ಡಿ ಎಲ್ಲವೂ ಮುಚ್ಕೊಂಡಿದ್ದು. ಇವರೆಲ್ಲರ ಶ್ರಮ, ವಿಜಯಣ್ಣ, ನಮ್ಮ ಬೆಳಗುಂಬ ವಿಜಯಣ್ಣನ ಶ್ರಮ, ಬೆಳಗುಂಬ ಲೋಕಲಲ್ಲಿ ಶಿವರುದ್ರಣಯ್ಯ ಮತ್ತು ತೀರೋಗಿರ್ತಕ್ಕಂಥ ನರಸೇಗೌಡರು, ನಾರಾಯಣಗೌಡರು, ಸಾರಿ ನರಸೇಗೌಡರಲ್ಲ ನಾರಾಯಣಗೌಡರು, ನರಸೇಗೌಡರಣ್ಣ, ಇವ್ರುಗಳ ಶ್ರಮದಿಂದ ಸೋಲೂರು, ಹೀಗೆ ಹತ್ತು ಹಲವಾರು ಬ್ಯಾಲ್ಕೆರೆ, ಈ ಎಲ್ಲ ಸೊಸೈಟಿಗಳು ಲಾಕ್ ಓಪನ್ನು, ಬ್ರೇಕ್ ಓಪನ್ನು ಬಲವಂತದಿಂದ ಹೊಡೆದು ಓಪನ್ ಮಾಡಿ 24 ಕೋಟಿ, 24.5 ಕೋಟಿ ಬೆಳೆ ಸಾಲ ಇದ್ದಂಥದ್ದು ಗುರುಗಳೇ. ಇವತ್ತು 5 ಕೋಟಿ ಹಿಂದೆ ಅಥವಾ ಮುಂದೆ, ಹಿಂದೆನೇ ಇರಬೇಕು ಮೋಸ್ಟ್ಲಿ. 195, 196 ಕೋಟಿ ರೈತರ ಸಾಲ. ಅದು ಸುಲಭ ಅಂತ ನಾನು ಭಾವಿಸಿಲ್ಲ ಸರ್. ಏನು ಎಲ್ಲ ನಿರ್ದೇಶಕರ ಜೊತೆಗೆ ನಾನು ಒಬ್ಬ ನಿರ್ದೇಶಕ. ಆದರೆ ಈ ತಾಲೂಕು ನಿಜವಾಗ್ಲೂ ವ್ಯವಸಾಯವನ್ನೇ ನಂಬಿರ್ತಕ್ಕಂಥ ತಾಲೂಕು. ವ್ಯವಸಾಯ, ಹೈನುಗಾರಿಕೆ ಎರಡು ಬಿಟ್ಟರೆ ನಮ್ಮ ತಾಲೂಕಿನ ಯಾವ ರಾಷ್ಟ್ರೀಯ ಹೆದ್ದಾರಿಗಳು ಎಲ್ಲ ಒಂದು ನಮ್ಮ ತಾಲೂಕಿನ ಕೊನೆ ಒಂದು ಭಾಗದಲ್ಲಿ ರಾಜಣ್ಣಂಗೆ ಸ್ವಲ್ಪ ಅನುಕೂಲ ಆಗಿರ್ಬೋದು. ನಮ್ಮ ಕೆ.ಬಿ. ರಾಜಣ್ಣ ಅವ್ರಿಗೆ ಅವ್ರ ಊರ ಹತ್ರ ಒಂದು ರಾಷ್ಟ್ರೀಯ ಹೆದ್ದಾರಿ ಹೋಗಿರ್ತಕ್ಕಂಥದ್ದು. ನಾವೆಲ್ಲ ಅದೇ ಕುಗ್ರಾಮ ಅಂತ ಹೇಳ್ತಾರಲ್ಲ, ಅಲ್ಲಿ ಸೇರ್ಕೊಂಡು ಒಳಿಕೆ ನಾವು. ನಿನ್ನೊಬ್ಬನಿಗೆ ಕಮರ್ಷಿಯಲ್ ಬೆಲೆಗಳು ಸಿಕ್ಕಂಥವು ರಾಜಣ್ಣ, ನಿನ್ನ ಜಮೀನುಗಳಿಗೆ. ನಮಗೆಲ್ಲ ಮಾಮೂಲಿ ಅದೇ ಅಂತ ಭಾಗದಲ್ಲಿರ್ತಕ್ಕಂಥ ನಮಗೆ ನಿಜವಾಗ್ಲೂ ಅದರ ಅವಶ್ಯಕತೆ ಎಷ್ಟೈತೆ. ಸಾಲ 2 ಲಕ್ಷ ರೂಪಾಯಿ ಸಾಲ ಒಬ್ಬ ರೈತ ಒಂದು ಬೋರ್ ಹಾಕ್ಸ್ಕೊಳ್ಬಲ್ಲ. ಒಬ್ಬ ರೈತ ಒಂದು ಎರಡು ನಾಲ್ಕು ಹಸುಗಳನ್ನು ಹೈನುಗಾರಿಕೆಗಾದರೂ ಬಳಸ್ಕೊಂಡು ಈ ದುಡ್ಡನ್ನು ಜೀವನ ಮಟ್ಟದ ಸುಧಾರಣೆ ಯಾವ ರೀತಿ ಆಗೈತೆ ಅಂತ ಮಾತಾಡ್ಲಿಕ್ಕೆ ಹೊರಟ್ರೆ ಬಹಳ ದೊಡ್ಡ ಸಮಯ ಬೇಕಾಗ್ತದೆ. ಯೋಚನೆ ಮಾಡಿ, ಇಲ್ಲಿರ್ತಕ್ಕಂಥವ್ರು ಎಷ್ಟೋ ಜನ ನಿಮ್ಗೆ ಗೊತ್ತಿಲ್ಲ, ನೀವು ಹುಟ್ಟಿದಂಗೆ ನಿಮ್ಮ ಮನೆಗಳಲ್ಲಿ ಟಿವಿ ಇರ್ತಕ್ಕಂಥ ಸನ್ನಿವೇಶಕ್ಕೆ ಬಂದಿದ್ರೇನೋ. ಆದರೆ ನಮ್ಮ ಸೀನಣ್ಣ, ಹಿರೀಕರಾದಂಥವ್ರು ಇವರು ವೆಂಕಟೇಶಣ್ಣ, 30 ವರ್ಷ ಹಿಂದಕ್ಕೆ ಹೋಗಿ, ಯಾರ್ದೇ ಹಾಕಿ 30 ವರ್ಷ ಊರೊಳಗಿಂತವ್ರ ಮನೇಲಿ ಟಿವಿ ಅದೇ, ಅವ್ರ ಮನೇಲಿ ಇವತ್ತು ದಶಾವತಾರ ಪಿಕ್ಚರ್ ಬರ್ತೈತೆ ಭಾನುವಾರ, ಶುಕ್ರವಾರ ಅಲ್ಲ, ಗುರುವಾರ ಬರ್ತಿದೆ. ಈಗ ನೋಡಿ, ಹಿಂಗೆ ಧನಂಜಯಣ್ಣ ಒಂದ್ಸತಿ ನನ್ನ ತಪ್ಪದಾರಿ ಕರ್ಕೊಂಡು ಹೋಗ್ತಾನೆ. ಶುಕ್ರವಾರ ಅಲ್ಲ, ಗುರುವಾರ. ಭಾನುವಾರದ ಹೊತ್ತು ಬೆಳಿಗ್ಗೆ ಆಯ್ತಿದ್ದಂಗೆ ಅದು ಎಂಥದ್ದು ಫ್ಯಾಂಟಮ್, ರಷ್ಯಾ ಮತ್ತೆ ಅಮೆರಿಕಾಗೆ ಯುದ್ಧ ನಡೀತಿದ್ದ ಸಂದರ್ಭ, ಹಿಂಗೆ ಕೈ ಎತ್ತಿದ್ರೆ ಮೇಲ್ಕ್ ಆಕಾಶಕ್ಕೆ ಹೋಗೋಂಥದ್ದು. ನಮ್ಗೇನು ನಮ್ಮ ದೊಡ್ಡಮ್ಮ ಚಕ್ರ ಬಾವಿಲಿ ತರಬೇಕಾಗಿತ್ತು ಬನ್ಸಿರವೇ ಎಣ್ಣೆನ, ಕೊಡೋಗಿ ತಗೊಬಂದ್ಬಿಡಪ್ಪ ಅಂತ ನಮ್ಮ ದೊಡ್ಡಪ್ಪನವರು ಪ್ರಾತಸ್ಮರಣೀಯ ಚೆನ್ನಪ್ಪನವರು ಒಂದು ಸೈಕಲ್ ತಗೊಟ್ಟಿದ್ರು. ಚಕ್ರಬಾವಿಗೆ ಹೋಗ್ಬೇಕಾಗಿತ್ತು, ಚಪ್ಪನವ್ರ ಅಂಗಡಿಗೋ ಇಲ್ಲ ರಾಮಚಂದ್ರನ ಕೂತವ್ರೆ ಶಿವಣ್ಣವರು. ಎದ್ದು ಬಿದ್ದು ಓಡೋಗ್ಬೇಕಾದ್ರೆ ಬಂದ್ಬಿಡ್ತದೆ ಫ್ಯಾಂಟಮ್, ನಾವು ನೋಡಬೇಕು. ಅವಾಗ ನಮ್ಗೊಂಥರ ಏನಂದ್ರೆ, ಇವಾಗ ಎಷ್ಟು ಜನಕ್ಕೆ ನಿಮ್ಗೆ ಗೊತ್ತೋ ಗೊತ್ತಿಲ್ವೋ, ಅಮೆರಿಕ ರಷ್ಯಾ, ರಷ್ಯಾ ಭಾರತದ ಪರ ಅವತ್ತು. ರಷ್ಯಾ ದೇಶ ಈ ಪ್ರಾಪಂಚಿಕ ಶಕ್ತಿ ವ್ಯವಸ್ಥೆಯೊಳಗೆ ರಷ್ಯಾ ಭಾರತವನ್ನ ಸಮರ್ಥಿಸ್ತಿದ್ದಂಥ ದಿನ, ಅಮೆರಿಕ ಪಾಕಿಸ್ತಾನವನ್ನ ಈ ಬ್ಯಾಲೆನ್ಸ್ ಆಫ್ ಪವರ್ ಏನು ಸಮತೋಲನ ಏನೈತೆ ಈ ನಡೀತಿದ್ದಂಥ ದಿನ ನಮ್ಗೆ ಅದು ನೋಡಬೇಕು. ಅದರೊಳಗೆ ಒಂದು ಗುಂಪು ರಷ್ಯಾ ಅಂತ, ನಾವು ಒಂದು ಗುಂಪು ಅಮೆರಿಕದ್ದು ಅಂತ ಅಂದ್ಬಿಟ್ಟು ಅದನ್ನ ಒಡೆಯೋದು ನಾವು ನೋಡಬೇಕು. ಎದ್ದು ಬಿದ್ದು ಓಡ್ ಬಂದಂಥ ಸಂದರ್ಭ ಅವತ್ತು. ಇಂಥವ್ರ ಮನೆ ಟಿವಿ, ನಮ್ಮನೆ ಟಿವಿ ಇರಲಿಲ್ಲ. ಬಾಲಕೃಷ್ಣ ಅವ್ರ ತಂದೆ, ನನ್ನ ದೊಡ್ಡಪ್ಪ ಚೆನ್ನಪ್ಪನವರು, ನಮ್ಮನೆ ಟಿವಿ ಇರಲಿಲ್ಲ. ನಾವು ರಸ್ತೆ ಪಾಳ್ಯದಲ್ಲಿದ್ದಂಥ ನನ್ನ ಸೋದರದತ್ತೆ, ನನ್ನ ತಂದೆ ಅಕ್ಕ ಚಿಕ್ಕತಾಯಮ್ಮನವ್ರ ಮನೆಗೆ, ಇಲ್ಲ ರಸ್ತೆ ಪಾಳ್ಯದಲ್ಲಿ ಇತ್ತು ಮೊದಲು ಮನೆ, ಕೋಳಿ ಫಾರಂ ಹತ್ರ, ಅಲ್ಲಿ ಹೋಗ್ತಿದ್ದು.
ಯಾವಾಗಲೂ ಒಂದ್ಸರ್ತಿ ಒಂದು ದಶಾವತಾರ ಪಿಕ್ಚರ್ ದಿನನೇ ಚೆನ್ನಾಗಿ ಜ್ಞಾಪಕ ನನಗೆ. ಬರ್ಬೇಕಾದ್ರೆ ಒಂದು ಕಡ್ಡಿನೋ ಏನೋ ಹೊಡೆದು ಬಿಡ್ತು, ಕತ್ಲೆ ಗೊತ್ತಾಗ್ಲಿಲ್ಲ, ಏನೋ ಆಯ್ತು ನೋವು ಅಂದೆ. ನಮ್ಮ ದೊಡ್ಡಪ್ಪನಿಗೆ ಹಾವು ಕಚ್ಬಿಟ್ಟಿರ್ಬೇಕು ಅಂತ ಭಯ. ಮಂಜಣ್ಣ ಎಲ್ಲೋ ಹಾವು ಕಚ್ಬಿಟ್ಟದೆ ಅಂತ ಭಯ. ಬರತಕ್ಕನು ಗಿಂಟ್ ನೋಡೋದು, ಮನೆಗೆ ಬಂದಾಗ ಅಲ್ಲೇ ನೋವಾಯ್ತದೇನೋ, ಮೆಣಸಿನ್ಕಾಯಿ ತಿನ್ಸಿ ಅಂತ. ನಮ್ಮ ದೊಡ್ಡಮ್ಮನಿಗೂ ನಮ್ಮ ದೊಡ್ಡಪ್ಪನಿಗೂ ಗಲಾಟೆ ಆಯ್ತು. ಈ ಇಷ್ಟೆಲ್ಲ ದೊಡ್ಡವರಾಗಿತ್ಕೊಂಡ್ರು ಒಂದು ಟಿವಿ ತಂದು ಮನೇಲಿ ಇಟ್ಟಿಂದ ಅವತ್ತು ಟಿವಿ ಬಂದಿತ್ತು. ಅಂದ್ರೆ ಆರ್ಥಿಕವಾಗಿ ಒಂದೊಂದು ಕುಟುಂಬಗಳು MLA ಕುಟುಂಬ ಆಗಿದ್ರು ಕೂಡ ಗಿರಿ ಎಷ್ಟು ಹಿಂದಕ್ಕಿದ್ದು ಅಂತ. ಇವತ್ತು ಯಾರ ಮನೇಲಿ ಟಿವಿ ಇಲ್ಲ ಹೇಳ್ರಪ್ಪ? ವೆಂಕಟರಮಣ, ಯಾರ ಮನೇಲಿ ಟಿವಿ ಇಲ್ಲ ಕೈ ಎತ್ತಿ, ಯಾರ ಮನೇಲಿ ಇಲ್ಲ ಅಂತ. ಯಾರ ರೂಮಲ್ಲಿ ಇಲ್ಲ ಅನ್ನೋರು ಎತ್ತಿ ಹೋಗ್ಲಿ, ಮನೆ ಬೇಡ ದೂರ ಐತಿ. ಈಗ ನನ್ನ ರೂಮಲ್ಲಿ ಇಲ್ಲ ರೀ. ಮೂರು ಮನೆ ಇದ್ರೆ ಮೂರು ರೂಮು, ಅಲ್ಲ ಮೂರು ಮನೆ ಅಂತೀನಿ, ಮೂರು ಕೊಠಡಿಗಳಿದ್ರೆ ಮೂರು ಕೊಠಡಿಗೂ ಒಂದೊಂದು. ತಮಾಜಿಗೆ ಕ್ರಿಕೆಟ್ ಆಸಕ್ತಿ, ನಮ್ಮ ದೊಡ್ಡಮ್ಮನಿಗೆ ಯಾವುದೋ ಒಂದು, ನಮ್ಮ ತಾಯಿ ನಮ್ಮ ದೊಡ್ಡಮ್ಮನಿಗೆ ಯಾವ ಮನೆ ಒಂದು ಮೂರು ಬಾಗಿಲು ಅಂತನೋ, ಇಲ್ಲ ರಾಧೆ ಕೃಷ್ಣ ಅಂತನೋ, ಸೀರಿಯಲ್ ಹುಚ್ಚು, ನಮ್ಮ ಮನೆಯೊಳಗೆ ಇನ್ನೊಂಥರ ಹುಚ್ಚು. ಅವ್ರವ್ರ ಅಭಿರುಚಿಗೆ ತಕ್ಕಂಥದ್ದನ್ನ ಅವ್ರವ್ರ ರೂಮಲ್ಲಿ ಹಾಕೊಂಡು ಕೂತಿರ್ತಾರೆ. ಒಂದೇ ಮನೇಲಿ 20 ಜನ ಇರ್ತೀವಿ, 20 ಟಿವಿ, ಒಬ್ಬೊಬ್ರು ಒಂದೊಂದು ಮುಖ, ಇಲ್ಲ ಮೊಬೈಲು ಹಿಡ್ಕೊಂಡು ಕೂತಿರ್ತಾರೆ. ಅಂದ್ರೆ ಈ ಆರ್ಥಿಕ ಬೆಳವಣಿಗೆ ನಿಮ್ಮ ಜೀವನ ಮಟ್ಟದ ಮೇಲ್ದರ್ಜೆಗೆ ಹೋಗಂತದ್ರೊಳಗೆ ಕಾರಣ ಯಾವುದು ಅಂತಕ್ಕಂಥದ್ದನ್ನ ಕೇಳ್ಕೊಳ್ಳಿ ಇವಾಗ ಪ್ರಶ್ನೆ. ನಿಮ್ಗೆ ಯಾವ್ದಾದ್ರು ನಿಧಿ ಸಿಗ್ತಾ ಇಲ್ಲ? ಯಾರಾದ್ರೂ ತಂದು ಮನೆಗೆ ದುಡ್ಡು ಕೊಟ್ಟೋಗವ್ರ? ಹಂಗೂ ಕೊಟ್ಟಿದ್ರೆ ಸಾಲ 2 ದಿನಕ್ಕೆ. ಹೆಂಗಾಗ್ತು ಇದು ಬೆಳವಣಿಗೆ, ಆರ್ಥಿಕ ಬೆಳವಣಿಗೆ? ಗುಪ್ತಗಾಮಿನಿ ಇದು ನಮ್ಗೆ ಗೊತ್ತೇ ಆಗದೆ ಯಾವಾಗ ಇವ್ನು ಬೆಳ್ಕಂಡ ನಮ್ಮ ಹುಡುಗ ಅಂತ ಅನ್ಬಿಟ್ಟು 5 ವರ್ಷಕ್ಕೆ ಒಂದ್ಸತಿ ನೋಡ್ಬಿಟ್ರಿ. ಇವಾಗ ನನ್ನ ಮಗನ ನಾನು ಏನಾರೋ ಒಂದ್ ತಿಂಗಳು 2 ತಿಂಗಳು ಆಗಲ್ಲ. ಎಲ್ಲಿಂದ ಆಯ್ತು ಬೆಳವಣಿಗೆ? ನಿಮ್ಮ ಹಾಲಿನ ಡೈರಿಯಿಂದ ಆಯ್ತು ಬೆಳವಣಿಗೆ. ಎಲ್ಲಿಂದ ಆಯ್ತು ಬೆಳವಣಿಗೆ? ನಿಮ್ಮ VSSN ಇಂದ ಆಯ್ತು ಬೆಳವಣಿಗೆ. ಯಾವ ರೀತಿ 5-10% ಕೊಡ್ತಿದ್ದಂಥ ಮಧ್ಯವರ್ತಿಗಳು, ದಳ್ಳಾಳಿಗಳು ಅಥವಾ ಲೇವಾದೇವಿಗಾರರು ಏನಿದ್ರು 10%ಗೆ ಬಡ್ಡಿ ತಗೊಂಡು ನೀವು ಮಾಡ್ತಿದ್ರಿ. ಚಲವಣ ನಾನೇನಿಲ್ಲ, ನಾನು ನಿಲ್ಲಿಸ್ತೀನಿ, ನಿನ್ ಜೊತೆ ಟೈಮ್ ಸಿಕ್ಕಲ್ವಲ್ಲ ಒಬ್ಬೊಬ್ಬನೇ ಅಂತ ಅನ್ಬಿಟ್ಟು ಮಾತಾಡ್ತಾರೆ. ನನಗೇನಿಲ್ಲ, ನೀನ್ ಟಿವಿ ನನ್ನ ಟೈಮ್ ನೋಡಿ ನಿಲ್ಲಿಸ್ತೀನಿ. ಆಮೇಲೆ ನಾನೇನಂದ್ರೆ, ನಾನು ನಿಮ್ ಜೊತೆ ಇಲ್ಲಿರೋ ಅಣ್ಣ ತಮ್ಮಂದಿರು ಎಲ್ಲರ ಜೊತೆನೂ ನಾನು ತಿರುಗ್ತಿರ್ತೀನಲ್ಲ, ನನಗೆ ಅಂತ ಅಂದ್ರೆ ನನಗೆ ಮನೋಭಾವ ಅರ್ಥ ಆಯ್ತು, ಯಾಕೆ ಹಂಗಂದಲ್ಲ ಅಣ್ಣ ಅಂತ.
ನರಸಿಂಹಮೂರ್ತನವರು ಈ 300 ಸಂಘನ ಸ್ಥಾಪನೆ ಮಾಡಿದ್ದು ಅವರೇನೆ. ಈಗ ಏನಾಗಿದೆ ಅಂತಂದ್ರೆ, ನಾವು ಇಲ್ಲಿ ಬಂದು ಭಾಷಣ ಮಾಡೋಕ್ಕೆ ನಿಮ್ಮ ಶ್ರಮ, ನಿಮ್ಮ ಒಂದು ಶ್ರಮ ಅಂದಲೇ ನಾವು ಇವತ್ತು ಇಲ್ಲಿ ಭಾಷಣ ಮಾಡೋಕ್ಕೆ ಕಾರಣ ಏನು ಅಂತಂದ್ರೆ, ನಮ್ಮ ಬೆಂಗಳೂರು ಹಾಲು ಒಕ್ಕೂಟದಲ್ಲಿ ಒಂದು ಗುಣಮಟ್ಟದಿಂದ ಮೊದಲು ಮಾಗಡಿ ಬರ್ತದೆ, ಸೆಕೆಂಡ್ ಕುದುರು ಬರ್ತದೆ. ಯಾಕೆಂದ್ರೆ ನಿಮ್ಮ ಶ್ರಮ ಅದು, ನಿಮ್ಮ ಶ್ರಮದಿಂದ ನಾವು ಇವತ್ತು ಅಲ್ಲಿ ನಾವು ಒಂದ್ ಸ್ವಲ್ಪ ಉಳ್ಸ್ಕೊಂಡಿದ್ದೀವಿ. ಅಲ್ಲದಲ್ಲೇ ಈ ಸರಿ ಏನ್ ನಮ್ಮ ಅಶೋಕಣ್ಣರು ನಿರ್ದೇಶಕ ಆಗಿರೋದು ಬಹಳ ಒಳ್ಳೆ ಒಂದು ಸುದ್ದಿ. ಏನಪ್ಪಾ ಅಂತಂದ್ರೆ, ಅವ್ರು ಏನೇ ನಮ್ಮ ತಾಲೂಕು ಏನೇ ಬರ್ಬೇಕಾದ್ರೂ ನಮ್ಮ ಒಳ್ಳೆ ಅಧ್ಯಕ್ಷರಿದ್ದಾರೆ, ಅವ್ರನ್ನ ಕೇಳಿ ನಮ್ಮ ತಾಲೂಕಿಗೆ ಆಗ್ಬೇಕು, ಎಲ್ಲ ಫಸ್ಟ್ ಏನು ಬಂದ್ರು ನಮ್ಮ ತಾಲೂಕಿಗೆ ಬರ್ಬೇಕು ಅಂತಾನೆ ವಾದ ಮಾಡ್ತಾರೆ.
ನಾನು ಉಪಾಧ್ಯಕ್ಷ ಆಗಿರ್ಬೋದು, ಉಪಾಧ್ಯಕ್ಷ ಆದ್ರೂ ನಮ್ಮ ಇದಕ್ಕೆ ಏನು ಇದು ಅಶೋಕ್ ಮುಂದೆ ನಾನು ಮಾತಾಡಲ್ಲ, ಅವರೇ ಮಾತಾಡ್ತಾರೆ ಎಲ್ಲ. ಎಲ್ಲ ಅವ್ರು ಏನು ಹೇಳ್ತಾರೋ ಅದಕ್ಕೆ ತಲೆ ತಗ್ತಾ ಇರ್ತೀವಿ ಅಷ್ಟೇ. ಏನೋ ಅಲ್ದಲೆ ನಿಮ್ಮ ಒಂದು ಕ್ಷೇಮ ವೃದ್ಧಿ ಬಗ್ಗೆ ನಾವಿವತ್ತು ಶ್ರಮಿಸ್ತಾ ಇದ್ದೀವಿ. ಏನಂದ್ರೆ ನಿಮ್ಮ ನಿವೃತ್ತಿ ವೇತನ ಅಂದ್ರೆ ನಿಮ್ಮ ಏನು ನಿವೃತ್ತಿ ವೇತನ ಅಂದ್ರೆ ಈಗ 5 ಲಕ್ಷ ಮಾಡಿದ್ ಐತೆ, 10 ಲಕ್ಷ ಮಾಡಬೇಕು ಅಂತ ಒಂದು ಯೋಜನೆ ಹಾಕೊಂಡಿದ್ವಿ. ನಿಮ್ಮ ಯಾಕೆ ಅಂತಂದ್ರೆ ಇವತ್ತು ನಿಮ್ಮ ಶ್ರಮಕ್ಕೆ ಒಂದು ಬಹಳ ಗೌರವ ಕೊಟ್ಟು 10 ಲಕ್ಷ ಮಾಡಬೇಕು ಮುಂದಿನ ದಿನಗಳಲ್ಲಿ ಅಂತ ನಾವು ಈ ಚಿಂತನೆ ಮಾಡಿದ್ದೀವಿ. ಅದೇ ರೀತಿ ಮಾಡ್ತೀವಿ. ನಮ್ಮ ಏನು ಇನ್ನ ನಮ್ಮ ಅವಧಿಲಿ ಈ ಏನು ಕಾರ್ಯಕಾರಿ ಮಂಡಳಿ ಅವಧಿಲಿ 10 ಲಕ್ಷ ಮಾಡೇ ತೀರ್ತೀವಿ ಅಂತ ಈ ಸಂದರ್ಭದಲ್ಲಿ ನಿಮಗೆಲ್ಲ ಹೇಳ್ತೀನಿ. ಅಲ್ಲದೆ ಹಲವಾರು ಯೋಜನೆ ಇವೆ ನಮ್ಮ ಬೆಂಗಳೂರು ಒಕ್ಕೂಟದಿಂದ. ನಮ್ಮ ರೈತರಿಗೆ ಸುಮಾರು ಸುಮಾರು ವಿಶೇಷತೆ ಇದೆ. ಅದನ್ನ ನೀವೆಲ್ಲರಿಗೂ ನಮ್ಮ ರೈತರಿಗೆ ನೀವು ಅದನ್ನ ತಿಳುವಳಿಕೆ ಹೇಳಬೇಕು. ಯಾಕೆ ಅಂತಂದ್ರೆ ಈ ತರ ಒಂದು ಮೆಡಿಕಲ್ ಬೆನಿಫಿಟ್ ಇರ್ಬೋದು, ಅವಕಾಶ ಇರ್ಬೋದು, ಕೊಟ್ಟಿಗೆ ಇರ್ಬೋದು, ಒಂದು ಕೌಮ್ಯಾಟ್ ಇರ್ಬೋದು, ಹಾಲ್ಕರಿ ಯಂತ್ರ ಇರ್ಬೋದು, ಇವೆಲ್ಲ ನಮ್ಮ ಒಕ್ಕೂಟದ ಸೌಲಭ್ಯ ಇದೆ. ಅದನ್ನ ನಮ್ಮ ರೈತರ ತಿಳುವಳಿಕೆ ಹೇಳಿ ಅದೆಲ್ಲ ಕೊಡ್ಸೋಕ್ಕೆ ನೀವು ಮುಂದೆ ಬಂದು ಅವೆಲ್ಲ ಮಾಡಿ. ಆಮೇಲೆ ಗುಣಮಟ್ಟ ಏನೇ ಆದ್ರೂ ನಾವು ರಾಜಿ ಆಗಲ್ಲ. ನೀವೇನೇ ಆದ್ರೂ 4.5 ಗುಣಮಟ್ಟ ತರಲೇಬೇಕು, ಅದು ನಿಮ್ಮಿಂದಲೇ ಸಾಧ್ಯ. ಅದನ್ನು ದಯಮಾಡಿ ನಮ್ಮ ಉತ್ಪಾದಕರಿಗೆ ಹೇಳಿ, ಅದು ತತ್ತೀರ ಅಂತ ಈ ಸಂದರ್ಭದಲ್ಲಿ ಹೇಳಿ ನಾನು ಕರೆಸಿ ಅದು ಮಾತಾಡೋ ಅವಕಾಶ ಕೊಟ್ಟ ನಿಮ್ಮೆಲ್ಲರಿಗೂ ಒಂದು.
ಆಯ್ತು, thank you.
ಚೂರು ಹಿಂದೆ ಹೋಗ್ಬಿಡಿ.
ಇವತ್ತು ನಾನು ಆಳಂದದಲ್ಲಿ ಇರ್ತಿದ್ದೆ, ಜಗಳ ಮಾಡ್ಬಿಟ್ಟ ರಾಜಣ್ಣ. ಹಾಂ, ಆಯ್ತು. Thank you sir.